ನಾಡಿನ ಸಮಸ್ತ ಜನತೆಗೆ ಎಸ್ಸಿಎನ್ ಟಿವಿ ನ್ಯೂಸ್ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸಂಪಾದಕರು, ಎಸ್ಸಿಎನ್ ಟಿವಿ ನ್ಯೂಸ್, ತಾಳಿಕೋಟಿ.
ದೇಶ ಸತ್ಯಧರ್ಮ.
ಕರ್ನಾಟಕದ ಹೆಮ್ಮೆಯ ಪ್ರಜೆಯ ವತಿಯಿಂದ ದೇಶದ ಎಲ್ಲ ಮಂದಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಖಡಕ್ ಶುಭಾಶಯಗಳು.
ನುಡಿಯಲ ಮನೆ ಧನ್ಯ ಭಾರತಾಂಬೆ ನಿನ್ನ.
ನಗರದಲ್ಲಿ ಮತ್ತು ಮನೆಯ ಮುಂದೆ ಸ್ವಚ್ಛವನ್ನು ಕಾಪಾಡುತ್ತಾ ದೇಶದ ಪರಮಭಕ್ತನಾದ ಇವರು ನಾಡಿನ ಸಮಸ್ತ ಜನತೆಗೆ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನೋತ್ಸವವನ್ನು ಶುಭ ಕೋರುತ್ತಿದ್ದಾರೆ.
ಹತ್ತಾರು ಭಾಷೆಗಳ ಹೆತ್ತೋಳಮ್ಮ, ನಿನ್ನ ಮಡಿಲಲ್ಲಿ ಗಂಗೆ ತುಂಗೆ ನಗುತ್ತಾರಮ್ಮ. ಸ್ವತಂತ್ರ ಬಾ.
ಇದೀಗ ಬಂದ ಸುದ್ದಿ, ಭಾರತದ ಸರ್ವಶ್ರೇಷ್ಠ ದೇಶಭಕ್ತ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಿದ್ದಾರೆ.
ಕೇಸರಿ ಹಸಿರಿನ ನಡುವೆ ಬಿಳಿ ಪಾರಿಜಾತವನು ಬಿಡುವೆ, ಶಾಂತಿಯಾನವನು ನುಡಿವೆ, ಒಂದಾಗಿ ಬದುಕಿ ಜಯ ಕೊಡುವೆ. ಯಾಕೆ ದ್ವೇಷ ಇಲ್ಲಿ, ರೋಷ ಮೋಸ ಬರಿನಾ.